Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಭೀಮನ ಅಮಾವಾಸ್ಯೆ ಹಾಗೂ ನಾಗರ ಪಂಚಮಿ ಹಬ್ಬ ನಾನು ಯಾವ ರೀತಿ ಮಾಡಿದೆ ಅಂತ ಬಿಟ್ಟು ನೋಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಬೇಗ ಬೇಗ ಸ್ನಾನ ಮಾಡ್ಕೊಂಬಿಟ್ಟು ಬೆಳಗ್ಗೆನೇ ಮುಗಿಸ್ಬೇಕು, ಇಲ್ಲ ಸಂಜೆ ಆರು ಗಂಟೆಗೆ ಆ ಟೈಮಲ್ಲಾದರೂ ಪೂಜೆ ಮಾಡಬೇಕು. ಬೆಳಗ್ಗೆ ಟೈಮ್ ಮಾಡಿದರೆ ತುಂಬ ಒಳ್ಳೆಯದು. ಹಂಗಾಗಿ ಬೆಳಗ್ಗೆ ಟೈಮೇ ಪೂಜೆ ಮಾಡ್ತಾಯಿದ್ದೀನಿ ನಾನು. ಹಾಗೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಯಾಕೆ ಬೇಗ ಬೇಗ ಪೂಜೆ ಮಾಡ್ತೆ ಅಂದರೆ, ನಾವು ಇನ್ನೇನು ಆಲ್ಮೋಸ್ಟ್ ನನ್ನ ವೀಡಿಯೋ ನೋಡೋಕ್ಕೆಲ್ಲ ಗೊತ್ತಿರುತ್ತೆ, ನಾವು ಅಮಾವಾಸ್ಯೆ ಅಮಾವಾಸ್ಯೆ ತಿಂಗಳ ತಿಂಗಳ ನಾವು ನಮ್ಮ ಅಮ್ಮವ್ರ ಊರ ನಮ್ಮ ಅಮ್ಮವ್ರ ಊರಿಗೆ ಮುತ್ತೋಡತ್ತೆ ಅರಳಿ ಅಲ್ಲಿಗೆ ನಾವು ಅಮಾವಾಸ್ಯೆ ಅಮಾವಾಸ್ಯೆ ಪೂಜೆಗೆ ಹೋಗ್ತೀವಿ. ಯಾವಾಗಲೂ ಅಷ್ಟೇ ಬೆಳಗ್ಗೆ ಟೈಮ್ ಹೋಗಿ ಬಂದುಬಿಡ್ತೀವಿ ನಾವು. ಹಂಗಾಗಿ ಅಲ್ಲಿಗೂ ಇವತ್ತು ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಹೋಗೋಣ ಅಂತ ಬಿಟ್ಟು ಬೇಗ ಬೇಗ ಪೂಜೆ ಮಾಡ್ತಿದ್ದೆ. ಯಾವತ್ತೂ ಪೂಜೆನ ಇನ್ನು ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಮಾಡಿದರೆ ತುಂಬ ಒಳ್ಳೆಯದು, ನಾವು ಪೂಜೆ ಮಾಡಿದ್ದಕ್ಕೂ ಫಲ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಬೇಗ ಬೇಗ ಎಲ್ಲ ಪೂಜೆ ಮುಗಿಸ್ಕೊಂಡೆ. ಹಾಗಾಗಿ ನಾ ಇದು ಸೇರಿದರೆ ನಮ್ಮ ರಾಖಿಗೆ ನಾನು ಐದನೇ ವರ್ಷ ಪಾದ ಪೂಜೆ ಮಾಡ್ತಿರೋದು. ಒಂದು ವರ್ಷ ಏನೋ ಪೂಜೆ ಮಾಡಿರಲಿಲ್ಲ, ಯಾಕೆಂದರೆ ಅವಾಗ ಅವರು ಎಲ್ಲ ಹಳ್ಳಿ ಬಾಡಿಗೆ ಹೋಗಿದ್ರು, ಇನ್ನೇನು ಬೆಳಗ್ಗೆ ಅಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಸಂಜೆನೂ ಅದೇ ರೀತಿ ಬಾಡಿಗೆ ಹೋಗಿದ್ರು, ಹಂಗಾಗಿ ಒಂದು ವರ್ಷ ಮಿಸ್ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಯಾವಾಗಲೂ ನಾನು ಪ್ರೆಗ್ನೆಂಟ್ ಇದ್ದ ಟೈಮಲ್ಲೂ ಸಮೇತ ನಮ್ಮ ರಾಖಿಗೆ ಪಾದ ಪೂಜೆ ಮಾಡಿದ್ದೀನಿ. ಇದು ಸೇರಿದ್ರೆ ಐದನೇ ವರ್ಷ ಪೂಜೆ ಮಾಡಿದ್ದೀನಿ. ಹಾಗೆ ನಮ್ಮ ರಾಖಿ ಪೂಜೆ ಮಾಡಿದ್ದಕ್ಕೆ ಐನೂರು ರೂಪಾಯಿ ಕೊಟ್ಟೆ. ಅದಕ್ಕೆ ನಾನು ಹೇಳ್ತಿದ್ದೆ, ಓ ಮತ್ತೆ ನಿನಗೆ ಬರುತ್ತೆ ಹೆಂಗಿದ್ರು ಅಂತ ಬಿಟ್ಟು ಅಂತ ಬಿಟ್ಟು ಹಂಗೆ ಅಂದ್ಕೊತಿದ್ದೆ. ಆಮೇಲೆ ಸರಿ ಟೈಮ್ ಆಯ್ತು, ಬೇಗ ಬೇಗ ಹೋಗೋಣ ಅಂತ ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಇನ್ನೇನು ಹೊಸದುರ್ಗದ ಹೊಸದುರ್ಗ ಬಿಟ್ಟಿದ್ದೀವಿ ಆಲ್ರೆಡಿ, ಹೋಗ್ತಾ ಇದ್ದೀವಿ. ಹಾಗೆ ಅಮಾವಾಸ್ಯೆ ಅಮಾವಾಸ್ಯೆ ಒಂದು ದೇವಸ್ಥಾನಕ್ಕೆ ಯಾವುದಾದ್ರೂ ಆಯಿತು, ನಮ್ಮ ಊರಲ್ಲಿ ಇರೋ ಊರಲ್ಲಿ ಇರೋದ್ರ ಹತ್ರನಾದರೂ ಆಯಿತು, ಇಲ್ಲ ನಾವು ಬೇರೆ ಕಡೆ ನಾವು ಯಾವ ದೇವ್ರಿಗೆ ಜಾಸ್ತಿ ನಡ್ಕೊತೀವಿ ಆ ದೇವರಿಗೆ ಹೋಗಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಅಮಾವಾಸ್ಯೆ ಟೈಮಲ್ಲಿ ಒಂದು ದೇವಸ್ಥಾನ ಮಾಡ್ಕೊಂಡು ಅವತ್ತೆಲ್ಲ ಪೂಜೆ ಮುಗಿಸ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಂದರೆ ಏನೋ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ಈಗ ಮುತ್ತೋಡು ಬಿಟ್ಬಿಟ್ಟು ಈಗ ಅರಳಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇನ್ನೇನು ಹತ್ತತ್ರ ಇದ್ದೀವಿ ನೋಡಿ ಫ್ರೆಂಡ್ಸ್. ಇದು ರೋಡ್ ಒಂದು ಸ್ವಲ್ಪ ಹಂಗಿದೆ. ಇನ್ನು ಇದು ನಾವು ಯಾವಾಗಿಂದ ನೋಡ್ತಿದ್ದೀವಿ ನಾವು ಚಿಕ್ಕವರಿಂದ, ಅದೊಂದು ರೋಡ್ ಮಾತ್ರ ರೆಡಿನೇ ಆಗಿಲ್ಲ, ಹಿಂಗೆ ಐತೆ. ಹಾಗೆ ಫ್ರೆಂಡ್ಸ್ ನೋಡಿ ಬಂದ್ವಿ. ಬಂದ್ಬಿಟ್ಟು ದೇವಸ್ಥಾನ ಬಾಗ್ಲು ಹಾಕಿದ್ರು, ಅಲ್ಲಿ ಪೂಜೆ ಎಲ್ಲ ಅಮಾವಾಸ್ಯೆ ಅಲ್ವಾ, ಬೆಳಗ್ಗೆನೇ ಪೂಜೆ ಬೇಗ ಎಲ್ಲ ಮಾಡ್ಕೊಂಡು ಹೋಗಿದ್ರು. ಆಮೇಲೆ ನಾವು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನಂಬರೆಲ್ಲ ಹಾಕಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡಿದರೆ ಬರ್ತಾರೆ ಅವರು. ನಮ್ಮ ಪಾಪು ಒಬ್ಬ ದೇವಸ್ಥಾನಕ್ಕೆ ಬಂದ ತಕ್ಷಣ ಫಸ್ಟ್ ಗಂಟೆ ಹೊಡೆಯೋದೆ, ಇನ್ನೇನು ಇನ್ನೇನು ಇಲ್ಲ ಒಂದು ಕೆಲಸ. ಮುಂಚೆ ಎದುರುತ್ತಿದ್ದೆ, ಇವಾಗ ಗಂಟೆ ಕ್ಲೀನಾಗಿ ಹೋಗ್ಬಿಟ್ಟು ಹೊಡಿತೀನಿ ಅಂತಲೇ. ನೋಡಿ ಫ್ರೆಂಡ್ಸ್, ಅದೇ ನಮ್ಮದು ಕರಿಯಮ್ಮ ದೇವರು. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ನಮ್ಮ ಪಾಪು ನಾವೆಲ್ಲ ಕೂತ್ಕೊಂಡಿದ್ದೀವಿ. ನಮ್ಮ ರಾಖಿ ಗಾಡಿ ಪೂಜೆ ಮಾಡಿಸ್ತಾ ಹೋಗಿದ್ದಾನೆ. ತಿಂಗಳ ತಿಂಗಳ ಮಾಡಿಸ್ತಾ ಇರ್ತೀವಿ ಈ ಅಮಾವಾಸ್ಯೆ ಟೈಮಲ್ಲೆಲ್ಲ ಬಂದಾಗಲೆಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಹೋದ್ವಿ. ಹಾಗೆ ಫ್ರೆಂಡ್ಸ್ ಹೋಗಾದ್ಮೇಲೆ ಆ ಪಾಪಂಗೆ ಬಟ್ಟೆ ತಗೊಂಬರೋಣ ಅಂತ ಬಿಟ್ಟು ಅವನಿಗೆ ಎಲ್ಲ ಅಲ್ಲಿ ಬರ್ತಾ ಬರ್ತಾ ಎಲ್ಲ ಚಿಕ್ಕವಾಗ್ತಿದೆ, ಅವ್ನು ಬೆಳೆದಿದ್ದೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್ ಅವನಿಗೆ, ಅರೆ ಎಷ್ಟು ದೊಡ್ಡನಾಗಿದ್ದಾನೆ ಅಂತ ಅದೇ ಒಂದು ಆಶ್ಚರ್ಯ ಆಗಿತ್ತು. ಹಾಗೆ ಬಂದು ಹಾಗೆ ಒಂದು ಎರಡು ಮೂರು ಜೊತೆ ಬಟ್ಟೆ ತೊಗೊಂಡೋಗೋಣ ಅಂತ ಬಂದು ನೋಡಿದೆ, ಒಂದು ಎರಡು ಜೊತೆ ಚೆನ್ನಾಗಿದ್ವು ತಗೊಂಡೆ.
ಹಾಗೆ ಪ್ಯಾಂಟೆಲ್ಲ ಸಿಕ್ಕಾಪಟ್ಟೆ ಉದ್ದ ಆಗ್ತಿದ್ವು ಅವನಿಗೆ, ಹಂಗಾಗಿ ಈ ಥರ ಚಡ್ಡಿ ತೊಗೊಂಡೆ. ಅದು ಸೊಂಟದ ಮೇಲೆ ಫುಲ್ ಅದು ಕಟ್ಟಿ ಬಿಗಿಯಾಗಿ ಇದು ಮಾಡಿದ್ರು ನಾವು ಫುಲ್ ಉದುರೋಗ್ತೈತೆ. ಈಗ ತೊಗೊಂಬಂದಿರೋದು ಹಂಗೈತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಹಬ್ಬ ಅಲ್ವಾ, ಹಂಗಾಗಿ ಬಟ್ಟೆ ತಗೊಳೋಣ ಅಂತ ಬಂದಿದ್ವಿ. ನೋಡಿ ಫ್ರೆಂಡ್ಸ್, ಅವ್ನಿಗೆ ಪ್ಯಾಂಟೆಲ್ಲ ಹಿಡಿದು ನೋಡ್ತಿದ್ವಿ. ಅವ್ನ ಸೈಜಿಗೆ ಫುಲ್ ಎಲ್ಲ ಕೆಳಗಡೆ ಹೋಗ್ತೈತೆ. ಅಂದ್ರೆ ಅವನು ಏನಪ್ಪ ಅಂದರೆ ಜೀನ್ಸ್ ಪ್ಯಾಂಟ್ಗಳು ನನಗೆ ಯಾವ ಹಾಕೇ ಇಲ್ಲ. ನಾನು ನಾನು ಯಾವ್ಯಾವ ಬಟ್ಟೆ ತಂದೆ ಅದರಲ್ಲಿ ಯಾವ ಹಾಕೇ ಇಲ್ಲ ಪ್ಯಾಂಟ್ಗಳೆಲ್ಲ ಹಂಗೆ ಎತ್ತಿಟ್ಟಿದ್ದೀನಿ. ಅವೆಲ್ಲ ಸುಮ್ಮನೆ ವೇಸ್ಟ್ ಆಗಿದ್ದಾವೆ ಅಷ್ಟೇ, ಏನೂ ಹಾಕಂಗಿಲ್ಲ ಅವನಿಗೆ. ನಾನು ಈ ಥರ ಕಾಟನ್ ಚಡ್ಡಿ ಆ ಥರ ಹಾಕಿದರೆ ಮಕ್ಕಳು ಫ್ರೀಡಮಾಗಿ ಫ್ರೀಯಾಗಿರ್ತವೆ. ಹಾಗೆ ಫ್ರೆಂಡ್ಸ್, ಗೋಲ್ಡ್ ಅಂಗಡಿಗೆ ಯಾಕೆ ಬಂದ್ವಿ ಅಂದರೆ ನಮ್ಮ ಅಪ್ಪಾಜಿ ಕಡೆಗೆ ನಮ್ಮ ಅಮ್ಮನ ಕಡೆಗೆ ಮನೆ ಓಪನಿಂಗ್ ಇತ್ತು, ಹಂಗಾಗಿ ಬೆಳ್ಳಿದೇನಾದ್ರು ತಗೊಂಡೋಗೋಣ ಅಂತಬಿಟ್ಟು ಬಂದಿದ್ವಿ. ಹಾಗೆ ಫ್ರೆಂಡ್ಸ್ ನೋಡಿ, ಬೆಳ್ಳಿದೆಲ್ಲ ತೊಗೊಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ಅಂಗಡಿ ಏನೋ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ಯಾವ ಅಂಗಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಗೋಲ್ಡ್ ಮಾತ್ರ. ಹಾಗೆ ಪಾಪುಂಗೆ ಬೆಳ್ಳಿ ಚೈನು ಅಂತ ತೊಗೋಬೇಕಾಗಿತ್ತು, ಹಂಗಾಗಿ ನೋಡೋಣ ಅಂತಬಿಟ್ಟು ಫಸ್ಟೆಲ್ಲ ನೋಡ್ಕೊಂಡು ಹೋಗಿದ್ವಿ. ಇನ್ನೊಂದ್ಸತಿ ಬಂದಾಗ ನಮ್ಮಮ್ಮರ ತಮ್ಮ ನಮ್ಮಮ್ಮರ ಅಣ್ಣನ ಮಕ್ಳದ್ದು ಮದುವೆ ಐತಲ್ವ, ಅವರಿಗೂ ಏನಾದ್ರು ಕೊಡಿಸ್ಬೇಕಲ್ವ, ಅವಾಗ ಬಂದಾಗ ತಗೊಂಡೋಗೋಣ ಅಂತಬಿಟ್ಟು ಹಾಗೆ ಇಬ್ಬರೆಲ್ಲ ಮಾಡಿಸ್ಕೊಂಡ್ವಿ. ನಮ್ಮ ಅಕ್ಕ ನಾನು ಇಬ್ಬರು ಮಾಡಿಸ್ಕೊಂಡ್ವಿ. ಯಾಕೆಂದರೆ ಮತ್ತೆ ಹಬ್ಬ ಇದ್ವಲ್ಲ, ಅವತ್ತಿನ ದಿವಸ ಬೆಳಗ್ಗೆ ಮತ್ತೆ ಬರೋಕ್ಕಾಗಲ್ಲ ಅಂತಬಿಟ್ಟು ಸಂಜೆ ಹೋಗ್ಬೇಕಾದ್ರೆ ಐಬ್ರೋ ಮಾಡಿಸ್ಕೊಂಡು ಹೋದ್ವಿ. ಇನ್ನೇನು ಮದುವೆನೂ ಹತ್ರ ಐತಲ್ವ, ಮತ್ತೆ ಏನಾಗಲಿಲ್ಲ ಬರೋದು ಸರಿಯಾಗಲ್ಲ. ಆಮೇಲೆ ನಮಗೆ ಐಬ್ರೋ ಮಾಡಿಸಿದ ಅಷ್ಟು ಇಲ್ಲೆಲ್ಲ ಹಣೆ ಮೇಲೆಲ್ಲ ಗುಳ್ಳೆ ಆಗ್ಬಿಡ್ತವೆ, ಹಂಗಾಗಿ ಮುಂಚೆನೇ ಮಾಡ್ಸೋಣ ಅಂತಬಿಟ್ಟು ಮಾಡಿಸಿದ್ವಿ. ಇನ್ನೇನು ಹಾಗೆ ನಮ್ಮ ಪಾಪು ಅಲ್ಲೇ ರೆಡಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ನಾವು ಇನ್ನೇನು ಊದ್ಗಡ್ಡೆ ಹಿಡ್ಕೊಂಡು ದೇವ್ರ ಮನೆ ಒಳಗೆ ಹೋದ್ವಿ ಅಂದರೆ ಅವ್ನು ಫಸ್ಟ್ ರೆಡಿ ನಿಂತಿರ್ತಾನೆ ಫ್ರೆಂಡ್ಸ್. ನಮ್ಮ ರಾಖಿ ಪೂಜೆ ಎಲ್ಲ ಮಾಡ್ತಾ ಇದ್ದಾನೆ. ನಾನು ಅವನು ಫಸ್ಟ್ ನಾವು ರಾಖಿ ಎಲ್ಲ ಪೂಜೆ ಮಾಡಿದ್ಮೇಲೆ ನಾನು ಮಾಡೋಣ ಅಂತಬಿಟ್ಟು ವೀಡಿಯೋನ ಮಾಡ್ತಾಯಿದ್ದೆ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪುನ ಪೂಜೆ ಮಾಡಿ ಎಲ್ಲ ಸಾಂಬ್ರಾಣಿ ಎಲ್ಲ ಹಾಕಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಬೇಗ ಈಗ ಹೋಗ್ಬೇಕಲ್ವ, ಬೆಳಗ್ಗೆನೂ ಹೋಗ್ಬೇಕಿಲ್ಲ ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾಗರ ಪಂಚಮಿ ದಿವಸ ತುಂಬ ಜನ ಇರ್ತಾರೆ. ಹಾಗಾಗಿ ಬೇಗ ಬೇಗ ಪೂಜೆ ಮಾಡ್ಕೊಂಡು ಹೊರಡೋಣ ಅಂತಬಿಟ್ಟು ನಾನು ಸೀರೆ ಎಲ್ಲ ಹಾಕೊಂಬಿಟ್ಟು ರೆಡಿಯಾಗಿ ಹೊರಟಿದ್ದೆ. ಯಾಕೆಂದರೆ ಇನ್ನೊಂದು ಹೊಸ ಸೀರೆ ಉಟ್ಕೊಂಡ್ರೆ ಅಲ್ಲೆಲ್ಲ ಹೋದಾಗ ಫುಲ್ ಎಲ್ಲ ಗಲೀಜಾಗ್ಬಿಡುತ್ತೆ ಅಂತಬಿಟ್ಟು ಕುಂಕುಮ ಅದೆಲ್ಲ ಹಚ್ತಾ ಇರ್ತೀವಲ್ವ, ಹಂಗಾಗಿ ನನ್ನ ಹತ್ರನೇ ಸೀರೆ ಇತ್ತು, ಅದೇ ಸೀರೆ ಹಾಕ್ಕೊಂಬಿಟ್ಟು ಹೊರಟು ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮಮ್ಮರ ಅಣ್ಣನ ಹೆಂಡ್ತಿ ಅವ್ರು ಬಂದರು. ಅವರು ಮದುವೆ ಕಾರ್ಡೆಲ್ಲ ಹಂಚೋಕ್ಕೆಲ್ಲ ರೆಡಿ ಮಾಡ್ಕೊಂಡು ಅಲ್ಲೇ ರೆಡಿಯಾಗಿ ಬಂದಿದ್ದಾರೆ ಅವರು. ನಮಗೆಲ್ಲ ಸೀರೆ ಆವಾಗಲೇ ಕೊಟ್ಟು ಕಳಿಸಿದ್ರು. ಬ್ಲೌಸ್ ಎಲ್ಲಕ್ಕೆಲ್ಲ ಹಾಕಿದ್ದೀವಿ ನಾವು. ಯಾವ್ಯಾವ ಸೀರೆ ಅಂತ ತೋರ್ಸೋಣ ಅಂದರೆ ಎಲ್ಲ ಬ್ಲೌಸ್ ಎಲ್ಲ ಹಾಕಿದ್ದೀವಿ, ಮತ್ತು ಲೇಟ್ ಆಗಿಬಿಟ್ರೆ ಸರಿಯಾಗಲ್ಲ ಅಂತಬಿಟ್ಟು. ಹಾಗೆ ಫ್ರೆಂಡ್ಸ್, ನಾನು ಪೂಜೆ ಮಾಡ್ತಾಯಿದ್ದೆ. ಅಷ್ಟು ಪೂಜೆ ಮಾಡೋಷ್ಟರಲ್ಲಿ ನಮ್ಮ ಅಮ್ಮನ ಅಣ್ಣನ ಹೆಂಡ್ತಿ ಬಂದ್ರಲ್ವ, ಅವರು ಬಂದರು. ಬನ್ನಿ, ಅವ್ರು ಬಂದು ಏನು ಮಾತಾಡಿದರು ಏನು ಅಂತ ನೋಡೋಣ ಬನ್ನಿ. ಹಾಗೆ ಫ್ರೆಂಡ್ಸು, ಇನ್ನೊಬ್ರು ಯಾರು ಮದುವೆ ಆಗೋರು ಅಂತಬಿಟ್ಟು ಅವರು ಇದ್ರಲ್ಲಿ ಬಂದಿದ್ದಾನೆ, ಅವನಿಗೂ ತೋರಿಸ್ತೀನಿ. ಹುಡುಗಿ ಮಾತ್ರ ಇನ್ನೇ ಮದುವೆ ಟೈಮಲ್ಲಿ ತೋರ್ಸೋಕ್ಕಾಗೋದು. ಇವನು ಫಸ್ಟ್ ಅವ್ರ ಅಣ್ಣ, ಇವನು ಈಗ ನಾನು ತೋರಿಸ್ತೀನಲ್ಲ ಅವನು ಅಣ್ಣ.
ಅಯ್ಯೋ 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 ಅಯ್ಯೋ, ಓಡ್ಬತ್ತಾವ ನೀವು. ಅಮ್ಮ ಹತ್ತು ಬಂತು.
ಹೋಗು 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 ಹೋಗು. ಹಂಗೆ ಕೊಟ್ಟು ಬಾಕ್ಸ. ಹಾಂ, ಹ್ಞೂ, ಫ್ರೆಂಡ್ಸು ಕಾಯ್ಕೊಂಡು ಎರಡು ಎಲ್ಲ ಕೊಡ್ತಾ ಇದೀವಿ ಅಂತ.
ಎಲ್ಲ ತಕೋವಿ, ಎಲ್ಲ ಊರಿಗೆ ಕೊಡೋದೇ ಫ್ರೆಂಡ್ಗಳ.
ಒಮ್ಮೆನಾಗ ಹೋಗ್ತಾರಲ್ಲ. ಹ್ಞೂ, ಮಳೆ ಬೇರೆ ಐತಿ ಈಗ.
ಈಗ ಸಾವೆ ಪವೆ ಕೊಯ್ಯಕ್ ಬಂದ್ರೆ ಸರಿ ಆಗಲ್ಲ, ಅಥವಾ ಫ್ರೆಂಡ್ ಕೊಟ್ಬಿಟ್ರೆ ಸರಿ ಆಗುತ್ತೆ ಅಂತ.
ಏನೇ ಮದುವೆ ಗಂಡು.
ಆಯ್ತಕ್ಕ.
ನಾವೇ.
ಹೊಟ್ಟೆ ಹಸಿ ಐತೈತೆ.
ಪಪ್ಪು ಪ- ಸಣ್ಣ ಕಾ ಬೀಳೋ ಕಾ ಅಡ್ ಬೀಳೋ, ಅಡ್ ಬೀಳಪ್ಪ. ಪಪ್ಪಂಗೆ ಪಪ್ಪಂಗೆ ಕಾಲಿ ಬೀಳು. ಓಯ್ ಓಯ್ ಓಯ್ಯೋ, ಜಾಣ ಮರಿ, ಜಾಣ ಮರಿ. ಏ.
ಹಾಗೆ ಫ್ರೆಂಡ್ಸ್, ಅವ್ರನ್ನೆಲ್ಲ ಮಾತಾಡ್ಕೊತಿದ್ದೆ. ನಮ್ಮ ಪಾಪು ಹೋಗ್ಬಿಟ್ಟು ಆಕೆ ಖಾಲಿ ಬೀಳ್ತಾ ಇದ್ದಂತೆ. ಹಂಗಾಗಿ ನಾನು ಆಕೆ ಬಾಯಲ್ಲಿ ನೋಡಿ ನೋಡೋದು ಕರಿತಿದ್ದೆ. ಅವಾಗ ನಾನು ಹೋಗಿ ನೋಡಿದೆ. ಹಾಗಾಗಿ ವೀಡಿಯೋ ಮಾಡ್ಕೊಂಡೆ, ಅದು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಬಿಟ್ಟು. ಹಾಗೆ ನಮ್ಮ ಅತ್ತೆ ನಮ್ಮ ಅಮ್ಮಂಗೆ ಹಂಗೆ ಕಾಯಿ ಕಣ ಎಲ್ಲ ಕೊಟ್ಟು ಕೊಡೋಕೆ ಬಂದಿದ್ದಲ್ಲ, ಹಂಗೆ ಕಾಯಿ ಕಣ ಕೊಟ್ಟು ಮದುವೆ ಕಾರ್ಡೆಲ್ಲ ಕೊಟ್ಟು ಹೋದರು. ನಾವು ಸರಿ ಆಯಿತು, ಪೂಜೆಗೆ ಟೈಮ್ ಆಗುತ್ತೆ ಅಂತ ಬಿಟ್ಟು ನಾವು ಹೋದ್ವಿ. ಸ್ವಲ್ಪ ಜನ ಇದ್ದರು, ನಾವು ಹೋದ್ವಿ. ನಂದು ಇಬ್ಬರೇನೇ ಇದ್ದರು. ಸರಿ ಬೇಗ ಬೇಗ ಎಲ್ಲ ಪೂಜೆ ಮಾಡ್ಕೊಳಂತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪೂಜೆ ಮಾಡ್ಕೊಂಡ್ವಿ. ಹಾಗೆ ಫ್ರೆಂಡ್ಸ್, ತೋರಿಸಿದ್ನಲ್ವ ಅವರೇ ಅಣ್ಣ. ಅವ್ನು ಫಸ್ಟ್ ಯಾವಾಗ ತೋರಿಸಿ ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅವನ ತಮ್ಮ, ಇವನ ಅಣ್ಣ. ಫ್ರೆಂಡ್ಸು ನೋಡಿ, ಬಂದು ಜನ ಸ್ವಲ್ಪ ಕಮ್ಮಿ ಇದ್ದರು. ಹೆಂಗೋ ಬೇಗ ಬಂದಿದ್ವಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಇದ್ದರು. ಬೇಗ ಬೇಗ ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡ್ಕೊಂಬಿಟ್ಟು ಮತ್ತೆ ಬೇಗ ಹೊರಟ್ವಿ. ಮತ್ತು ತುಂಬ ಬಂದು ಎಷ್ಟೊಂದು ಜನ ನಿಂತ್ಕೊಂಬಿಟ್ಟಿದ್ರು ಪಾಪ, ಅವರು ಬಂದೆಲ್ಲ ಪೂಜೆ ಮಾಡಬೇಕಲ್ವ, ಹಾಗಾಗಿ ಬೇಗ ಬೇಗ ಪೂಜೆ ಮಾಡ್ಕೊಂಡು ಹೊರಟ್ವಿ. ಹಾಗೆ ಹಾಲು ತುಪ್ಪ ಬಿಟ್ವಿ. ಹಾಗೆ ಫ್ರೆಂಡ್ಸ್, ನಾವು ನಾಗರ ಪಂಚಮಿಯಲ್ಲಿ ಎರಡೆರಡು ಸಲ ನಮಗೆ ಒಂದು ಅದೃಷ್ಟ ಅನ್ಕೊಂತ ಹೇಳಿ ಅಂತಲೇ ಹೇಳ್ಬೋದು. ಎರಡೆರಡು ಸಲ ನಾವು ಹಾಲು ತುಪ್ಪ ಬಿಡ್ತೀವಿ. ಏಕೆ ಅಂದರೆ ಒಂದು ಸತಿ ನಾನು ಈಗ ನಮ್ಮ ಹಬ್ಬದ ದಿವಸ ನಾಗರ ಪಂಚಮಿ ದಿವಸ ಬಿಡ್ತೀವಿ. ಗೌರಿ ಹಬ್ಬದ ಟೈಮಲ್ಲಿ ನಮ್ಮ ಅಪ್ಪಾಜಿ ಅಮ್ಮವ್ರು ಪೂಜೆ ಮಾಡ್ತಾರೆ, ಆ ಟೈಮಲ್ಲೂ ನಾವು ಬಿಡ್ತೀವಿ ಹಾಲು ತುಪ್ಪ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡೋಕ್ಕೆ. ಬಾಯ್.